ಇವತ್ತು ನಮ್ಮ ಇನ್ಫೋ ಗುರುಗಳು ವಿಶ್ವಸಂಸ್ಥೆಯ ಒಂದು ವಿಶೇಷವಾದ ಆಚರಣೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾರಂತೆ. ಆ ಆಚರಣೆ ಪತ್ರಕರ್ತರಿಗಾಗಿ ಇದೆಯಂತೆ. ನಮ್ಗೆಲ್ಲ ಸುದ್ದಿ ಸಮಾಚಾರಗಳನ್ನ ತಲುಪಿಸೋ ಪತ್ರಕರ್ತರಿಗಾಗಿ ಇರೋ ದಿನದ ಬಗ್ಗೆ ಮಾಹಿತಿ ತಿಳಿಯೋಣ ಬನ್ನಿ.
ಹೇ, ದೊಡ್ಡೋಳಾದ್ಮೇಲೆ ನಂಗೂ ಟಿವಿ ಚಾನೆಲ್ ರಿಪೋರ್ಟರ್ ಆಗ್ಬೇಕು ಅನ್ನೋ ಆಸೆ ಕಣೋ. ಜರ್ನಲಿಸ್ಟ್ ಆಗೋದು ನನ್ನ ದೊಡ್ಡ ಕನಸು ಗೊತ್ತಾ?
ತುಂಬಾ ಒಳ್ಳೆ ಕನ್ಸನ್ನ ಹೊತ್ತಿದೀಯ ಕಣೆ. ತುಂಬಾ ಶ್ರೇಷ್ಠ ಮತ್ತು ಪವಿತ್ರವಾದ ಕೆಲ್ಸ ಅದು. ಒಂದ್ ಲೆಕ್ಕಾಚಾರದಂಗೆ ಅದನ್ನ ಸಮಾಜ ಸೇವೆ ಅಂತ ಕರಿಬೋದು ನೋಡು.
ಹೌದಲ್ವಾ? ಜನರಿಗೆ ಸರ್ಕಾರದ ಯೋಜನೆಗಳನ್ನ ತಲುಪಿಸಬಹುದು, ಕ್ರೀಡೆ, ಸಾಹಿತ್ಯ, ಕೃಷಿ, ವಿಜ್ಞಾನ, ರಾಜಕೀಯ ಸುದ್ದಿಗಳನ್ನ ಹೇಳ್ಬಹುದು. ಅಲ್ ಕೊಲೆ ಆಯ್ತು, ಇಲ್ ದರೋಡೆ ಆಯ್ತು, ಗಡಿಯಲ್ಲಿ ಇಷ್ಟು ಜನ ಟೆರರಿಸ್ಟ್ ಸತ್ರು, ದೇಶದ ಒಳಗೆ ಪೊಲೀಸರು ಇವರನ್ನ ಒದ್ದು ಒಳಗೆ ಹಾಕಿದ್ರು, ಹೀಗೆ ಒಂದಾ ಎರಡಾ ತುಂಬಾ ಇಂಟ್ರೆಸ್ಟಿಂಗ್ ವೃತ್ತಿಗಳಲ್ಲಿ ಪತ್ರಕರ್ತರದ್ದು ಒಂದು ಅಲ್ವೇನೋ?
ಸಂದೇಹನೇ ಇಲ್ಲ. ಆದ್ರೆ ಪತ್ರಕರ್ತರನ್ನ ಹತ್ಯೆ ಮಾಡಲಾಯ್ತು ಅಂತ ಸುದ್ದಿ ಕೊಡೋದು ಮಾತ್ರ ತುಂಬಾ ನೋವಿನ ಕೆಲ್ಸ ನೋಡು.
ಏನು, ಪತ್ರಕರ್ತರ ಹತ್ಯೆನಾ? ಯಾಕಾಗ್ ಮಾಡ್ತಾರೆ? ಅವ್ರೇನ್ ತಪ್ಪು ಮಾಡಿದ್ರು ಅಂತ?
ಅಯ್ಯೋ, ಯಾವ್ದೋ ಕಿತ್ತೋದ್ ರಾಜಕಾರಣಿ ಹಗರಣಗಳನ್ನ ಬಯಲು ಮಾಡಿದ್ರು ಅಂದ್ಕೋ, ಅದ್ರಿಂದ ಅವನ ಹೆಸರು ಹಾಳಾಗಲ್ವಾ? ಅದೇ ಕೋಪಕ್ಕೆ ಕೊಲೆ ಮಾಡ್ತಾರೆ. ಇಲ್ಲ ಯಾವುದೋ ದೊಡ್ಡ ಅಂಡರ್ ವರ್ಲ್ಡ್ ಡಾನ್ ಬಗ್ಗೆ ಏನಾದ್ರೂ ಮಾಹಿತಿ ಬಹಿರಂಗ ಮಾಡಿದ್ರೆ ಅವರು ಸುಮ್ನಿರ್ತಾರಾ? ನಿನ್ನ ಮುಗ್ಸೋಕೆ ಪ್ರಯತ್ನ ಮಾಡ್ತಾರೆ. ಇನ್ನೂ ಪ್ರಭಾವಿ ವ್ಯಕ್ತಿಗಳು ಅಂತ ಇರ್ತಾರಲ್ವಾ, ಅವರ ಪ್ರಕರಣಗಳನ್ನೇನಾದ್ರೂ ನೀನು ಬಯಲಿಗೆ ಎಳೆದ್ರೆ ಅವ್ರ ಮಾನ ಮರ್ಯಾದೆ ಹೋಗೋದಕ್ಕೆ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಹೀಗಾಗಿ ಪತ್ರಕರ್ತರ ಕೆಲಸ ತುಂಬಾನೇ ಚಾಲೆಂಜಿಂಗ್ ಮತ್ತು ಅಷ್ಟೇ ಡೇಂಜರಸ್.
ಅಬ್ಬಾ, ಹಿಂಗೆಲ್ಲ ಇದ್ಯಾ? ಮತ್ತೆ ಪತ್ರಿಕೋದ್ಯಮ ಮತ್ತು ಮಾಧ್ಯಮವನ್ನ ಸಂವಿಧಾನದ 4ನೇ ಅಂಗ ಅಂತ ಕರ್ದಿದಾರಲ್ವಾ? ಹೀಗಾಗಿ ವರದಿ ಮಾಡೋರ್ಗೆ ಸೂಕ್ತ ಭದ್ರತೆ ಬೇಕಲ್ವೇನೋ?
ಎಸ್, ನಿನ್ ಮಾತು 100ಕ್ಕೆ 100 ಸತ್ಯ. ಪತ್ರಕರ್ತರಿಗೆ ಅಭದ್ರತೆ ಕಾಡ್ತಾ ಇದೆ ಅಂತಾನೆ ವಿಶ್ವಸಂಸ್ಥೆ ಪ್ರತಿ ವರ್ಷ ನವೆಂಬರ್ 2ಕ್ಕೆ International Day to End Impunity ಅಂತ ಆಚರಿಸುತ್ತೆ ಗೊತ್ತಾ?
ಹಂಗ? ಏನ್ ವಿಶೇಷ? ಅದರ ಉದ್ದೇಶವೇನು?
ಆ ದಿನದ ಆಚರಣೆ ಹಿಂದೆ ಪತ್ರಕರ್ತರ ಒಳಿತನ್ನ ಎತ್ತಿ ಹಿಡಿಯೋ ಧ್ಯೇಯವಿದೆ. ಪತ್ರಕರ್ತರಿಗೆ ನಿರ್ಭಯದ ವಾತಾವರಣವನ್ನ ಸೃಷ್ಟಿಸೋ ಸದುದ್ದೇಶವಿದೆ. ಹೀಗಾಗಿ ವಿಶ್ವಸಂಸ್ಥೆಯ ಈ ಆಚರಣೆ ತುಂಬಾನೇ ಪ್ರಾಮುಖ್ಯತೆ ಹೊಂದಿದೆ.
ಹೌದೌದು, ಇದ್ದಿದ್ ಇದ್ದ ಹಾಗೆ ಹೇಳೋ ಪತ್ರಕರ್ತರು ಚೆನ್ನಾಗಿರ್ಬೇಕಲ್ವಾ? ಹೌದು, ವಿಶ್ವಸಂಸ್ಥೆ ಈ ದಿನವನ್ನ ಯಾವಾಗ್ನಿಂದ ಆಚರಿಸ್ತಾ ಇದೆ?
ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾದ ಜರ್ನಲಿಸ್ಟ್ಗಳ ಮೇಲೆ ದಾಳಿ ನೋಡಿ ಇದ್ರ ಬಗ್ಗೆ ಪ್ರಸ್ತಾಪವನ್ನ ಮಾಡಲಾಯಿತು. 2013ರಲ್ಲಿ ಈ ದಿನವನ್ನ ಆಚರಿಸಿ ಪತ್ರಕರ್ತರ ಬೆಂಬಲಕ್ಕೆ ನಾವಿದ್ದೀವಿ ಅಂತ ವಿಶ್ವಸಂಸ್ಥೆ ಹೇಳ್ತು. ಅಲ್ಲಿಂದ ಪ್ರತಿ ವರ್ಷ ನವೆಂಬರ್ 2ಕ್ಕೆ ಆಚರಿಸ್ಕೊಂಡು ಬರ್ತಾ ಇದೆ.
ಹೌದು, ಎಷ್ಟು ಪತ್ರಕರ್ತರ ಹತ್ಯೆ ನಡೆದಿದೆ ಅನ್ನೋದೇನಾದ್ರೂ ಮಾಹಿತಿ ಗೊತ್ತಾ ನಿಂಗೆ?
ಕಮಿಟಿ ಟು ಪ್ರೊಟೆಕ್ಟ್ ಜರ್ನಲಿಸ್ಟ್ ಅಂತ ಒಂದು ಸಂಸ್ಥೆ ಇದೆ. ಆ ಕಮಿಟಿ ಹೇಳೋ ಪ್ರಕಾರ 1992ರಿಂದ 2016ರವರೆಗೆ ಜಗತ್ತಿನಾದ್ಯಂತ 1216 ಪತ್ರಕರ್ತರನ್ನ ಹತ್ಯೆ ಮಾಡಲಾಗಿದೆಯಂತೆ. ಅವ್ರು ಹೇಳೋ ಹಾಗೆ ನಮ್ಮ ಭಾರತದಲ್ಲೇ ಆ ಅವಧಿಯಲ್ಲಿ 40ಕ್ಕೂ ಹೆಚ್ಚು ಜರ್ನಲಿಸ್ಟ್ಗಳು ಹತ್ಯೆಗೀಡಾಗಿದ್ದಾರಂತೆ, ಗೊತ್ತಾ?
ಅಬ್ಬಾ!
2011 ಜೂನ್ರಲ್ಲಿ ನಮ್ಮ ದೇಶವೇ ಬೆಚ್ಚಿಬಿದ್ದ ಪ್ರಕರಣ ನಿಂಗೆ ಗೊತ್ತಿಲ್ವಾ? ಜ್ಯೋತಿರ್ಮಯಿ ಡೇ ಅನ್ನೋ ಪತ್ರಕರ್ತರನ್ನ ಅಂಡರ್ ವರ್ಲ್ಡ್ ಡಾನ್ ಛೋಟಾ ರಾಜನ್ ಕಡೆಯವರು ಹೊಡೆದಾಕಿದ್ರಲ್ಲ. ಅವರು ಅವರ ತಾಯಿಯನ್ನ ನೋಡ್ಕೊಂಡು ವಾಪಸ್ ಬರುವಾಗ ಶಾರ್ಪ್ ಶೂಟರ್ಗಳು ಬೈಕಲ್ಲಿ ಬಂದು ನಡು ರೋಡಲ್ಲಿ ಶೂಟ್ ಮಾಡಿ ಸಾಯಿಸಿದ್ರು. ಈ ಪ್ರಕರಣ ದೇಶದಲ್ಲಿ ಭಾರಿ ಕೋಲಾಹಲ ಸೃಷ್ಟಿ ಮಾಡ್ತು.
ನಿಜಕ್ಕೂ ಪತ್ರಕರ್ತರಿಗೆ ಭದ್ರತೆ ಬೇಕೇ ಬೇಕು ನೋಡು. ಇದನ್ನೆಲ್ಲ ಕೇಳ್ತಾ ಇದ್ರೆ ನೋವಾಗುತ್ತೆ ಕಣೋ.
ಹ್ಞೂ ಕಣೆ. ಅಯ್ಯೋ, ಅಜ್ಜ ನ್ಯೂಸ್ ಪೇಪರ್ ತಗೊಂಡ್ ಬಾ ಅಂದಿದ್ದ, ತಗೊಂಡೋಗಿ ಕೊಡ್ಬೇಕು ನಾನು. ಬರ್ಲಾ?
ಓಕೆ ಕಣೋ, ಬಾಯ್.